ಬಾಂಧವರಿಗೆ ನಮಸ್ಕಾರ. ನನ್ನ ಹೆಸರು ವಿರುಪಣ್ಣ ಅಂತೇಳಿ, ದೇವದುರ್ಗ ತಾಲೂಕು, ಜಾಟಗಾಲ್ ಗ್ರಾಮ, Raichur district.
ಯಾವ ವೆರೈಟಿ ಹಾಕಿರಿ ರೈತರು?
Geetha one four six ಅಂತೇಳಿ melyna ಕಂಪ್ನಿಯವ್ರು ಕೊಟ್ಟು ಹೋಗಿದ್ರು ರೀ. ಏಳನೇ ತಿಂಗಳ ಒಂದನೇ ತಾರೀಕಿಗೆ ನರ್ಸರಿ ಹೋಗಿ ಕೊಟ್ಟು ಸಸಿ ಹಾಕಿ ಬಂದೀವಿ ರೀ. ಹಾಕಿ ಬಂದ್ಮ್ಯಾಕ ಮತ್ತೆ ಎಂಟನೇ ತಿಂಗಳ ಹದಿನೈದನೇ ತಾರೀಕಿಗೆ ನಾಟಿ ಮಾಡೀವಿ. ಒಳ್ಳೆ ಚೆನ್ನಾಗಿ ಕಾಣ್ತೈತೆ ರೀ, ಇದೇನು ಪರವಾಗಿಲ್ಲ ರೀ. ಬ್ಯಾ ಇಲ್ಲಿ ಜಾಟಗಾಲ್ ಎಂಬ ಗ್ರಾಮದಾಗ ಎಲ್ಲ byadagi ವೆರೈಟಿ ಎಲ್ಲ ವೆರೈಟಿ ಮಾಡ್ಯಾರ ರೈತರು. ಆದ್ರೂ ಗೀತಾ ಒನ್ ಫೋರ್ ಸಿಕ್ಸ್ ಅಂತೇಳಿ ಅದ್ರನ್ನ ಡ್ಯಾಮೇಜ್ ಇಲ್ಲ ಕಾಯಿ, ಅದ್ರಾಗ ಚುಕ್ಕೆ ಬಂದಿಲ್ಲ ಏನು ರೀ. ಅದೇ ಬೇರೆ ಕಂಪ್ನಿಯವ್ರು ಅದಾವ ಡ್ಯಾಮೇಜ್ ಕಾಯಿ, ಈಗ ವೈರಸ್ ಬಂದು ಏನು ವೈರಸ್ ಇಲ್ಲ, ಬೂದು ಬೂದಿ ಕಡಿಮೆ ಅದ, ಮ್ಯಾಲ್ಯಾಗ ಹಸ್ರು ಕಾಯಿ ಅದ. ಇನ್ನು ಹೂವು ಬಿಡೋ ಟೈಮೂನು ಗೊಬ್ಬರ ಕೊಟ್ಟಿದ್ರು ಇನ್ನೂ ಹೂವು ಚಾನ್ಸ್ ಜಾಸ್ತಿ ಅದ, ಹೂವು ಬರೋ ಫಸಲು ಜಾಸ್ತಿ ಅದ. ರೈತ
ರೈತರೇ, ಎಕರೆಗೆ ಎಷ್ಟು ಬರ್ಬೋದು ಇಳುವರಿ ಈ ಪ್ರೆಸೆಂಟ್?
ಈ ಮಿನಿಮಮ್ ನಮ್ಗೆ ಹದಿನೈದರ ತನಕ ಸಟ್ಟ ಐತ್ರಿ. ಕೆಂಪು ಕಾಯಿ ಹದಿನೈದು ಐತ್ರಿ. ಇನ್ನು ಹಸಿಕಾಯಿ ಲೆಕ್ಕಕ್ಕಾದ್ರೆ ಇಪ್ಪತ್ತರ ತನಕ ಅದ ರೀ. ಇನ್ನು ಜನವರಿ ಫೆಬ್ರವರಿ ತನಕ ನೀರು ಕೊಟ್ರೆ ಇಪ್ಪತ್ತೈದರಿಂದ ಮೂವತ್ತರ ತನಕ ತೊಗೋಬೋದು ರೈತ.
ಇದು byadagi ವೆರೈಟಿ ಆಗಿ ನಿಮಗೆ ಯಾವ ಥರ ಅನಿಸ್ತದೆ ಗೀತಾ ಒನ್ ಫೋರ್ ಸಿಕ್ಸ್? ಕಾಯಿ ಸೈಜ್ ಆಗಲಿ, ಕಲರ್ ಆಗಲಿ.
ಪರವಾಗಿಲ್ಲ ರೀ, ರೈತ ಯಾವುದೇ ಯಾವುದೇ ಹಳ್ಳಿಯಲ್ಲಿ ರೈತ ಮಾಡ್ಬೋದು ರೀ, ಇದನ್ನು ಮಾಡ್ಬೋದು. ಒಳ್ಳೆಯ ಫಸಲು ಬರ್ತೈತೆ ರೀ, ಕಡಿಮೆ ಖರ್ಚಿನಾಗ ಹೆಚ್ಚಿನ ಲಾಭ ತಗೋಬೋದು ರೀ. ಇದು
ರೈತರೇ, ನೀವು ಎಕರೆಗೆ ಎಷ್ಟು ಚೀಲ ಹಾಕಿದ್ರಿ ಗೊಬ್ಬರ?
ಎಂಟು ಚೀಲ ತನಕ ಹಾಕಿವಿ ರೀ, ನಾಲ್ಕು ಡೋಸ್ ಕೊಟ್ಟಿವಿ ಅದನ್ನು ಎರಡೆರಡು ಚೀಲ ಹಂತ ಹಂತವಾಗಿ. ಇನ್ನೂ ಒಂದು ಈಗ ನಾವು ಗೊಬ್ಬರ ಕೊಡ್ಲಾರ್ದಂದ್ರೆ ಒಂದು ತಿಂಗಳಾಯ್ತು ರೀ. ಇನ್ನೂ ಒಂದು ಗೊಬ್ಬರಗೇನು ಹಾಕಿರಿ ನೀರು ಕೊಡೋದಲ್ಲ ಅಂತೇಳಿ ಗೊಬ್ಬರ ಕಡಿಮೆ ಹಾಕೀವಿ ರೀ. ಈಗ ನೀರು ಕೊಡ್ತಾರಂತ ಮುಂದ್ಲು ನೀರು ಆದ ಅಂತ ಹೇಳಿದ್ರೆ ಒಂದು ಕ್ವಿಂಟಲ್ ಹೆಚ್ಚಿಗೆ ಹಾಕಿನ ಒಂದು ಐದು ಕ್ವಿಂಟ್ಲ ಎಂಟು ಕ್ವಿಂಟಲ್ ತನಕ ಇಳುವರಿ ತೊಗೊಂತಿದ್ವಿ.
ಟೋಟಲ್ ನಿಮಗೆ ಅಂದಾಜು ಅಂದರೆ ಇಪ್ಪತ್ತರಿಂದ ಮೂವತ್ತು ಕ್ವಿಂಟಲ್ ತೆಗಿಬೋದು.
ಹಾಂ, ಮಿನಿಮಮ್ ಇಪ್ಪತ್ತೈದರಿಂದ ಮೂವತ್ತು ಕ್ವಿಂಟಲ್ ಫುಲ್ಲು ನೀರು ಕೊಟ್ರೆ ಮಾರ್ಚ್ ತನಕ ಫೆಬ್ರವರಿ ಎಂಟರ ತನಕ ನೀರು ಕೊಟ್ರೆ ಮೂವತ್ತು ಕ್ವಿಂಟ್ಲ್ ಇಪ್ಪತ್ತೈದು ಎವರೇಜ್ ತೊಗೋಬೋದು ರೈತ.
ಹಾಕಿ ಸಂತೋಷ ರೀ.
ಸಂತೋಷ ಸಂತೋಷ.
ರೈತರು ಬಂದು ಅಕ್ಕಪಕ್ಕ ರೈತರು ನೋಡ್ತಾ ಇದ್ದಾರೆ ಈ ವೆರೈಟಿ ಬಗ್ಗೆ?
ಅಕ್ಕಪಕ್ಕ ಏನು ರೀ ಡೈಲಿ ಬರ್ತಾ ಇದ್ವಿ. ಡೈಲಿ ಕಂಪ್ನಿಯವ್ರು ಬೇರೆ ಕಂಪ್ನಿಯವ್ರು ಬರ್ತಾರೆ, ಎಲ್ಲಿ ತಂದೆ ಬೀಜ ಅಂತ ಕೇಳ್ತಾರೆ. ಮೇಲಿನ ಕಂಪ್ನಿಯವರು ನಮ್ಗೆ ಕೊಟ್ಟು ಹೋಗಿದ್ದರು ರೀ, ಹಿಂಗೆ ಹೊಸ ಬೀಜ ಬಂದದ ಮಾಡ್ರಿ ಅಂತ ಹೇಳಿದ್ರು, ಚೆನ್ನಾಗೈತೆ ಅಂದ್ರೆ ಒಂದು ನಂಬಿಕೆ ಇಟ್ಟು ಮಾಡಿದ್ವಿ. ಮತ್ತೆ ಮುಂದಕ್ಕೆ ಮಾಡ್ತಾರೆ ಅಂತ ಕೇಳಿದ್ರೆ ಇಲ್ರಿ ಮಾಡ್ತೀವಿ ಈ ಸಲ ನೋಡಮ್ಮ, ಮುಂದಕ್ಕೆ ಒಂದು ಐದು ಎಕರೆನ ಮಾಡ್ಬೇಕು ಅನ್ಸಕೈತದ್ರಿ ಈ ವರ್ಷ ಬೆಳೆದದ್ದು ನೋಡಿ.
ಅಕ್ಕಪಕ್ಕ ರೈತರು ಯಾವ ಥರ ಇದೆ ಅಂತ ಹೇಳ್ತಾ ಇದ್ರು?
ಕೇಳಕತ್ತಾರೆ ಎಲ್ಲ ರೈತರು, ಎಲ್ಲಿ ತಂದ್ರಿ ಬೀಜ ಎಲ್ಲಿ ತಂದ್ರಿ, ಇಲ್ಲಪ್ಪ ಹಿಂಗೆ ಮೇಲಿನ ಕಂಪ್ನಿಯವರು ಗೀತಾ ಒನ್ ಫೋರ್ ಸಿಕ್ಸ್ ಅಂತೇಳಿ ಕೊಟ್ಟಾರ. ಕೊಟ್ಟರೆ ನಮ್ಗೆ ಹೊಸ ವೆರೈಟಿ ಬೇಡ ಅಂತ ಅಂದಿದ್ರು ಫಸ್ಟಿಗೆ. ಏನು ನೋಡಿದ್ರೆ ಈಗಿದ್ರೆ ನೀವು ತಗೊಂಡೋಗಿ ಬೀಜ ನಮಗೆ ಕೊಡ್ಸ್ರಂತ ಈಗ ಚಾಲು ಮಾಡಿಬಿಟ್ಟಾರೆ ರೈತರು. ಆಲ್ರೆಡಿ ಬೀಜ ಕೇಳಕತ್ತಾರೆ.
ಹಾಕಿ ಸಂತೋಷ ರೀ.
ಸಂತೋಷ ಹಾಕ್ಬೋದು ರೈತ, ಯಾವುದೇ ರೈತ ಕರ್ ಕಡಿಮೆ ಖರ್ಚಿನಾಗ ಹೆಚ್ಚಿನ ಆದಾಯ ತಗೋಬೋದು, ಪರವಾಗಿಲ್ಲ.
ಇದು ಈಗ ಪ್ರೆಸೆಂಟ್ ಮಾರ್ಕೆಟಲ್ಲಿ ನಲವತ್ತರಿಂದ ಐವತ್ತು ಸಾವಿರ ಕ್ವಿಂಟಲ್ byadagi ವೆರೈಟಿ ಇದೆ, ರೇಟ್ ಇದೆ.
ಹಾಂ,
ಇದು ಇಪ್ಪತ್ತು ಕ್ವಿಂಟಲ್ ಮೂವತ್ತು ಕ್ವಿಂಟಲ್ ಆಯ್ತಂದರೆ ಸರಾಸರಿ ಲಾಭ ರೈತರಿಗೆ ಒಂದು ಐದು ಲಕ್ಷ ಆರು ಲಕ್ಷ ಉಳಿಬೋದು ರೀ
ಮೂರು ಲಕ್ಷ ನಾಲ್ಕು ಲಕ್ಷ ತನಕ ಉಳಿಬೋದು. ಹಾಂ, ಖರ್ಚು ಹೋಗಿ ಖರ್ಚಿನ ಜಾಸ್ತಿ ಆಕೈತದಲ್ಲ ರೈತಗೆ.
ಖರ್ಚೋಗಿ ಎಲ್ಲ.
ಇವೆಲ್ಲ ತ್ರಿಪ್ಸ್ ಬಂದು ರೈತನ ಖರ್ಚು ಜಾಸ್ತಿ ಮಾಡ್ಸಕೈತೆ.
ಇದು ಈ ವೆರೈಟಿಗೆ ಯಾವ ಥರ ಕಾಣಿಸ್ತಾ ಇದ್ರಿ ನೀವು?
ಈ ಥರ ಸ್ವಲ್ಪ ಎಲ್ಲ ವೆರೈಟಿ ತ್ರಿಪ್ಸ್ ಬಂದ್ರೆ ಮೇಲೆ ಚಿಗುರು ಕಳ್ಕಕೈತವೆ, ಇದು ಚಿಗುರೇ ಹೋಗೋಲ್ತು ರೀ. ಸ್ವಲ್ಪ ಮುಟ್ರು ತಗೊಂತದ, ಮತ್ತೆ ಡೋಸ್ ಕೊಟ್ರೆ ಆಯ್ತು, ಆಟೋಮೆಟಿಕ್ ಕಾಪ್ ಸೆಟ್ಟಿಂಗ್ನಾಗ ಹೋಗ್ತೈತೆ. ಎಲ್ಲ ಕಾಪ್ ಹಾಕಿ ಅಂತಲೇ ಬರಕೈತೆ ರೀ. ಇವತ್ತಿಗಾದ್ರೂ ನೋಡಿರಿ, ಈಗ ಡಿಸೆಂಬರ್ ಮುಗಿಯೋಕೆ ಹದಿನೈದನೇ ತಾರೀಕು ಬಂದಂದ್ರೂ ಇನ್ನೂ ಹಸೆಕಾಯಿಗ ಹೂವು ಅದ ರೀ, ಹಸೆಕಾಯಿ ಅದ, ಎಲ್ಲ ಐತಿ.
ಯಾವ ರೈತರು ಮಾಡ್ಬೋದು.
ಚೆನ್ನಾಗಿ ಮಾಡ್ಬೋದು. ಯಾವ ರೈತ ಆದ್ರೂ ಒಳ್ಳೆ ಕ್ವಾಲಿಟಿ ಐತ್ರಿ ಇದು ಮಾಲನು. ಕಾರ್ಪೆಟ್ ಬರ್ತದೆ ರೀ, ಕೆಂಪು ಕಾಯಿ ಕೆಂಪುಗನಿಲ್ಲ, ಹಳದಿ ಬಣ್ಣ ಇಲ್ಲ, ಕಾರ್ಪೆಟ್ ಫುಲ್ ರಿಂಗ್ ಬರಕೈತದ ರೀ. ಫುಲ್ ಕಾಪು ರಿಂಗ್ ಆಕೈತದ ರೀ.
ರೈತರೇ ನೋಡ್ಬೋದು, ರೈತರು ತ ಗೀತಾ ಒನ್ ಫೋರ್ ಸಿಕ್ಸ್ ಬಗ್ಗೆ ಕಾಯಿ ಸೈಜ್ ಯಾವ ಥರ ಇದೆ ಅಂತೇಳಿ ರೈತರು ಹೇಳ್ತಾ ಇದ್ದಾರೆ.
ಹಸೆಕಾಯಿ ಹೆಂಗೆ ಐತ್ರಿ, ಅಣಗ ಹೆಂಗೆ ಐತ್ರಿ, ಇನ್ನು ಮೇಲೆ ಗ್ರೋತ್ ಐತ್ರಿ.
ಒಟ್ಟಾರೆಯಾಗಿ ಈ ಕಂಬ ಈ ಗೀತಾ ಒನ್ ಫೋರ್ ಸಿಕ್ಸ್ ಬಗ್ಗೆ ನಿಮ್ಮ ಅಭಿಪ್ರಾಯ ಲಾಸ್ಟಲ್ಲಿ?
ಅಭಿಪ್ರಾಯ ಒಳ್ಳೆ ಎಲ್ಲ ರೈತ ಬಾಂಧವರು ಮಾಡ್ಬೋದಂತ ಒಂದು ಅನಿಸಿಕೆ ಐತ್ರಿ. ನಾನು ಎಲ್ಲ ಜಾಟಗಲ್ ಗ್ರಾಮ ಆಗಲಿ, ದೇವ್ರ ತಾಲೂಕೆ ತೊಗೊಂಡ್ರು ಎಲ್ಲ ರೈತರು byadagi ವೆರೈಟಿ ಮಾಡೋ ರೈತ ಮಾಡ್ಬೋದು ರೀ. ಈ ಸಿ ಈ seed ಮಾಡ್ಬೋದು, ಒಳ್ಳೆ ಕ್ವಾಲಿಟಿ ಐತ್ರಿ ಮಾಲು.
ಓಕೆ, ಧನ್ಯವಾದ.